ಮಧು ಸಂಚಯ ಸೈಂಟಿಸ್ಟ್ ಕುಮುದನ್ ಅವರ ಬಂಗಲೆ ಎದುರು ಕಾರಿನಿಂದಿಳಿದ ಹೇಮಂತ. ಬಹುಶಃ ಕುಮುದನ್ ಅವರಿಗೆ ತಮ್ಮ ಮಗಳ ಮೇಲೆ ಮಮತೆ ಬಹಳವೆಂದು ಕಾಣುತ್ತದೆ. ಅದಕ್ಕೆಂದೇ ತಮ್ಮ ಬಂಗಲೆಗೆ ಅವಳ ಹೆಸರನ್ನೇ ಇಟ್ಟಿದ್ದರು. ಬಂಗಲೆ ಚಿಕ್ಕದಾಗಿದ್ದರೂ ಸುಂದರವಾಗಿತ್ತು. ಅರ್ಧ ಎಕರೆ ವಿಸ್ತೀರ್ಣ ಸೈಟ್ನ ಮಧ್ಯಭಾಗದಲ್ಲಿ ನಿರ್ಮಿಸಲ್ಪಟ್ಟ ಮಧು ಸಂಚಯ ಒಂದೇ ಒಂದು ಮಹಡಿ ಕಟ್ಟಡ. ಬಂಗಲೆ ಸುತ್ತಲೂ ವಿಶಾಲವಾದ ಸ್ಥಳ. ಅಲ್ಲೊಂದು ಇಲ್ಲೊಂದು ತೆಂಗಿನ ಮರಗಳನ್ನು ಬಿಟ್ಟರೆ ಮತ್ತಾವ ಮರಗಳಾಗಲಿ ಹೂವಿನ ತೋಟವಾಗಲಿ ಇಲ್ಲದ್ದರಿಂದಾಗಿ ಬಂಗಲೆಯ ಸೌಂದರ್ಯಕ್ಕೆ ಎಷ್ಟೋ ಚ್ಯುತಿ ಬಂದಂತಾಗಿತ್ತು. ಬಂಗಲೆ ಗೇಟಿಗೆ ನಿಂತು ಇದರ ಬಗ್ಗೆಯೇ ತಲೆ ಕೆಡಿಸಿಕೊಂಡ ಹೇಮಂತ ಬಂಗಲೆ ಸುತ್ತಲೂ ಜಾಗೆಯನ್ನು ಹೀಗೇಕೆ ಹಾಳುಗೆಡವಿದ್ದಾರೆಂದು ಕುಮುದನ್ ಅವರು ಓರ್ವ ಸೈಂಟಿಸ್ಟ್ರಾದವರಿಗೆ ಗಿಡ ಮರಗಳ ಮೇಲೆ, ಹೂ ಗಿಡಗಳ ಬಗ್ಗೆ ಆಸಕ್ತಿ ಪ್ರೀತಿ ಬಹಳ ಎಂದು ಕೇಳಿದ್ದ. ಅದಿಲ್ಲಿ ಹುಸಿಯಾಗಿತ್ತು. ಬಂಗಲೆಯಲ್ಲಿ ಯಾರೂ ಇರುವುದಿಲ್ಲವೆಂದೋ ಅಥವಾ ತೋಟಪಟ್ಟಿ ಮಾಡಿದರೆ ಅದರ ಮೇಲ್ವಿಚಾರಣೆ ನೋಡಿಕೊಳ್ಳುವವರ ಕೊರತೆ ಇರುವುದರಿಂದಲೋ ತೋಟ ಮಾಡಿರಲಿಕ್ಕಿಲ್ಲ ಎಂದು ಯೋಚಿಸಿದ ಆತ ಗೇಟು ತೆರೆದು ಒಳಗೆ ಪ್ರವೇಶಿಸಿದ. 10 ಹೆಜ್ಜೆ ಹೋಗಿರಲಿಲ್ಲ ಅಷ್ಟೇ, ಬೌ ಬೌ ಎಂದು ಭೀಕರವಾಗಿ ಗರ್ಜಿಸುತ್ತಾ ಎರಡು ದೊಡ್ಡ ತಲೆಯ ಹಂಟರ್ ಡಾಗ್ಗಳು ಅವನ ಮೇಲೆ ದಾಳಿ ಮಾಡಿದವು. ಅಳ್ಳೆದೆಯವರು ಯಾರಾದರೂ ಆಗಿದ್ದರೆ ಅದೇ ಕ್ಷಣ ಎದೆಗುಂಡಿಗೆ ಒಡೆದು ಸಾವು ಅಪ್ಪುತ್ತಿದ್ದರು. ಹೇಮಂತನಿಗೆ ಇವೆಲ್ಲ ಮಾಮೂಲು. ಅಲ್ಲದೆ ಸ್ವತಃ ಆತನೂ ಸಹ ಶ್ವಾನಪ್ರಿಯ. ಬಂಗಲೆಯಲ್ಲಿ ಸಾಕಿದ ನಾಯಿ ಟೈಗರ್ ಜೊತೆ ಕಳೆದವ. ನಾಯಿಗಳಿಗೆ ಹೆದರುವ ಪ್ರಮೇಯವೇ ಬರಲಿಲ್ಲ. ಒಂದೆಡೆ ಗರ್ರ್ ಎಂದು ನಿಂತು ತುಟಿ ಗೋಲ ಮಾಡಿ ನಾಯಿಗಳಿಗೆ ಅರ್ಥವಾಗುವಂತೆ ವಿಚಿತ್ರ ವಿಚಿತ್ರವಾಗಿ ಸಿಳ್ಳು ಹಾಕಲಾರಂಭಿಸಿದ. ಮೈಮೇಲೆ ಬಿದ್ದು ರಕ್ತ ಹೀರಬೇಕೆಂದು ಬಂದಿದ್ದ ಎರಡೂ ನಾಯಿಗಳು ಅವನ ಬಳಿ ಬಂದು ಬಾಲ ಅಲ್ಲಾಡಿಸುತ್ತ ಕಾಲು ನೆಕ್ಕಲಾರಂಭಿಸಿದವು. ಹೇಮಂತ ನೆಲದ ಮೇಲೆ ಹಾಯಾಗಿ ಕುಳಿತು ಅವುಗಳ ತಲೆ ಮೇಲೆ, ಕಿವಿ ಹಿಂದೆ, ಕುತ್ತಿಗೆಯ ಮೇಲೆ ಬೆರಳಾಡಿಸಿ ಪ್ರೀತಿಯಿಂದ ಲಲ್ಲೆ ಮಾಡತೊಡಗಿದ ಮೇಲಂತೂ ಅವು ಅವನೊಡನೆ ಬೆರೆತು ಆಡಲಾರಂಭಿಸಿದವು. ಬಂಗಲೆಯ ಮಹಡಿ ಮೇಲಿದ್ದ ಕಿಟಕಿ ಹಿಂದಿರುವ ಬೆಲೆ ಬಾಳುವ ರೇಷಿಮೆ ಪರದೆ ತುಸು ಸರಿಯಿತು. ಸರಿದ ಭಾಗದಿಂದ ಎರಡು ಕಾಡಿಗೆ ಕಣ್ಣುಗಳು ಬಂಗಲೆಯ ಮುಂಭಾಗದಲ್ಲಿ ನಡೆದ ಈ ಆಶ್ಚರ್ಯಕರ ಘಟನೆ ನೋಡಿ ಅಚ್ಚರಿಪಟ್ಟವು. ಹೇಮಂತ ನಾಯಿಗಳೊಂದಿಗೆ ಆಡುತ್ತ ಮಹಡಿಯೆಡೆ ದೃಷ್ಟಿ ಹರಿಸುತ್ತಲೂ ಪರದೆ ಸರಕ್ ಸರಿದು ಮುನ್ನಿನಂತಾಯಿತು. ಅದನ್ನು ಗಮನಿಸಿದ ಮೇಜರ್ ಮುಗುಳುನಗೆ ನಕ್ಕು ಮೇಲೆದ್ದು ಬಾಗಿಲಿನತ್ತ ಹೆಜ್ಜೆ ಹಾಕಿದ. ಎರಡೂ ನಾಯಿಗಳು ಅವನಿಗಿಂತ ಮುಂದೆ ಓಡುತ್ತ ಪಥಪ್ರದರ್ಶನ ಮಾಡಿದವು. ಕರೆ ಗಂಟೆಯ ಮೇಲೆ ಬೆರಳಿಟ್ಟು 3 ಸೆಕೆಂಡುಗಳ ಕಾಲ ಘಂಟೆ ಬಾರಿಸಿದ ಹೇಮಂತ. 2 ನಿಮಿಷಗಳು ಕಳೆದವು. ಮತ್ತೊಂದು ಬಾರಿ ಘಂಟೆ ಬಾರಿಸಿದ. ಘಂಟೆ ಬಾರಿಸಿದ 2 ಸೆಕೆಂಡಿಗೆ ಬಾಗಿಲು ತೆರೆಯಿತು. ತೆರೆದ ಬಾಗಿಲ ಹಿಂದೆ ನಿಂತಿದ್ದ ಅಪ್ಸರೆಯನ್ನು ಕಂಡು ಅವಾಕ್ಕಾದ ಹೇಮಂತ. 20 ಮೀರಿರದ ಪ್ರಾಯ, ಕೇಸರಿ ಮಿಶ್ರಿತ ಹಾಲಿನ ಮೈಬಣ್ಣ, ಕಪ್ಪು ಕಾರ್ಮೋಡಗಳನ್ನು ನಾಚಿಸುವಂಥ ಕಣ್ಣುಗಳು, ತುಂಬಿದ ಕಪೋಲಗಳು, ತುಸು ಅಗಲವಾದ ಹಣೆ, ಹಣೆ ಮೇಲೆ ಒಂದು ಕೆಂಪು ಚುಕ್ಕೆ, ನೀಳವಾದ ಕೇಶರಾಶಿ, ಮುದ್ದಿಸಲು ಆಹ್ವಾನ ನೀಡುವ ರಸಭರಿತ ಕೆಂಪು ತುಟಿಗಳು.
ತುಟಿಗಳ ಮೇಲೆ ಮಾಟಾದ ಮೂಗು. ಆಹಾ, ಎಂಥ ಸ್ನಿಗ್ಧ ಸೌಂದರ್ಯ! ಅಪ್ಪಟ ಬಂಗಾಲಿ ಸುಂದರಿ ಅವನ ಮುಂದಿದ್ದಳು. ಅವಳ ತುಟಿಗಳು ಬಿರಿದವು, ಕಮಲದ ಮೊಗ್ಗು ಬಿರಿದಂತೆ. ಹೇಳಿ ಏನಾಗಬೇಕಿತ್ತು? ಹೇಮಂತನಿಗೆ ಆ ಮಾತು ಕೇಳಿಸಿದರೆ ತಾನೇ ಆತ ಉತ್ತರಿಸುವುದು. ಆತ ಆ ಸುಂದರಿಯ ಸೌಂದರ್ಯಪಾನದಲ್ಲಿ ಮಗ್ನನಾಗಿದ್ದ. ಆಕೆ ತುಸು ಜೋರಾಗಿ ಕೇಳಿದಳು, ರೀ ಮಿಸ್ಟರ್, ಯಾರು ನೀವು? ಏನಾಗಬೇಕಿತ್ತು? ಆಂ, ಏನೆಂದಿರಿ? ಹೇಮಂತ ಎಚ್ಚೆತ್ತ. ಏನಾಗಬೇಕಿತ್ತು ಎಂದು ಕೇಳಿದೆ ಮಹಾರಾಜರೇ. ಅವಳ ವ್ಯಂಗ್ಯ ಜಾಟಿ ಮಾತಿಗೆ ನಕ್ಕ. ನಾನು ಕುಮುದನ್ ಅವರನ್ನು ಕಾಣಲು ಬಂದಿದ್ದೆ. ಕ್ಷಮಿಸಿ, ಅವರು ಊರಲ್ಲಿಲ್ಲ. 8 ದಿನ ಬಿಟ್ಟು ಬನ್ನಿ. ಅವನ ಮುಖದ ಮೇಲೆಯೇ ಬಾಗಿಲು ಮುಚ್ಚಲು ಮುಂದಾದಾಗ ಆತ ತಡೆದ. ಫೀಜ್, ನನ್ನ ಮಾತು ಕೇಳಿ. ನಾನು ತುರ್ತಾಗಿ ಅವರನ್ನು ಕಾಣಬೇಕು. ದೂರದಿಂದ ಅವರನ್ನು ಕಾಣಲು ಬಂದಿರುವೆ. ಸಾರಿ, ನನ್ನಿಂದ ಯಾವ ಸಹಾಯವೂ ದೊರೆಯಲಾರದು. ಹಾಗೆನ್ನಬೇಡಿ. ಕೊನೆ ಪಕ್ಷ ಅವರೆಲ್ಲಿ ದೊರೆಯಬಹುದು ಎಂಬುದನ್ನಾದರೂ ತಿಳಿಸಿದರೆ ನಾನು ಅಲ್ಲಿಗೆ ಹೋಗಿ ಕಾಣುವೆ. ಆ ರೀತಿ ಹೇಳುವುದು ಕಷ್ಟ. ಅವರೆಲ್ಲಿದ್ದಾರೆ ಅಂತ ನನಗೂ ತಿಳಿಯದು. ನೀವು ಒಂದು ಕೆಲಸ ಮಾಡಿ, ನಿಮ್ಮ ಹೆಸರು, ಫೋನ್ ನಂಬರ್ ಕೊಟ್ಟು ಹೋಗಿ, ಅವರೇ ಏನಾದರೂ ಫೋನ್ ಮಾಡಿದರೆ ತಿಳಿಸುತ್ತೇನೆ. ತುಂಬಾ ಉಪಕಾರವಾಯಿತು. ಹೇಮಂತ ಜೇಬಿಗೆ ಕೈ ಹಾಕಿದ. ಬೇಕೆಂತಲೇ ಎರಡೆರಡು ಬಾರಿ ಎಲ್ಲಾ ಜೇಬು ತಡಕಾಡಿದ. ಪೆಚ್ಚು ಮುಖ ಮಾಡಿ ಗೋಗರೆದ. ಕ್ಷಮಿಸಿ, ಕಾಗದ ಮರೆತು ಬಂದೆ. ಒಂದು ಪೀಸ್. ಆಕೆ ಹರಳೆಣ್ಣೆ ಕುಡಿದವರಂತೆ ಮುಖ ಮಾಡಿ ಒಳ ನಡೆದಳು. ಹೇಮಂತ ಮಂದ ನಗೆ ಸೂಸಿ ಒಳಗೆ ಕಾಲಿಟ್ಟ. ಅದೊಂದು 10 ಫೂಟು ಉದ್ದ, 12 ಫೂಟು ಅಗಲವಿರುವ ಸಿಟೌಟ್. ಅವನ ಬೂಟುಗಳು ಫ್ಲೋರಿಗೆ ತಾಕಿದಾಗ ವಿಚಿತ್ರ ಬಗೆಯ ಸಪ್ಪಳವುಂಟಾಯಿತು. ಹೇಮಂತನ ತುಟಿಗಳು ಗೋಲವಾದವು. ಅವನಿಗೆ ಯಾವದೋ ರಹಸ್ಯದ ವಾಸನೆ ಬಡಿದಿತ್ತು. ಟಪ್ ಟಪ್ ಸ್ಲಿಪರ್ ಸಪ್ಪಳ ಕೇಳಿ ಬಂದಾಗ ಮತ್ತೆ ಆತ ಹೊಸ್ತಿಲ ಹೊರಗಿದ್ದ. ಆಕೆ ಅವನೆದುರು ಒಂದು ಚಿಕ್ಕ ಪ್ಯಾಡ್ ಮುಂದೆ ಮಾಡಿದಳು. ಹೇಮಂತ ಅದರಲ್ಲಿ ತನ್ನ ಹೆಸರು, ವಿಳಾಸ, ಫೋನ್ ನಂಬರ್ ಬರೆದು ಅವಳಿಗೆ ವಾಪಸ್ ಮಾಡುತ್ತಾ thanks ಎಂದು ಹೇಳಿ ಸರಕ್ಕನೆ ಹೊರಳಿದ. ಹೊರಳುತ್ತಲೂ ತುಟಿಗಳಿಂದ ಮಧುರವಾದ ಸಿಳ್ಳು ಹೊರಬಂದಿತು. ಒಳಗೆ ಯಾವುದೋ ಮೂಲೆಯಲ್ಲಿದ್ದ ಎರಡೂ ಭಯಂಕರ ನಾಯಿಗಳು ಬಿಲ್ಲಿನಿಂದ ಹೊರಟ ಬಾಣದಂತೆ ಓಡಿ ಬಂದು ಅವನನ್ನು ಹಿಂಬಾಲಿಸಿದವು. ಅಚ್ಚರಿದುಂಬಿದ ಕಣ್ಣುಗಳಿಂದ ಆ ರಮಣಿ ವೀಕ್ಷಿಸಿದಳು. ಯಾರೇ ಆಗಲಿ ಅಪ್ಪಣೆ ಇಲ್ಲದೆ ಒಳಗೆ ಬಂದರೆ ಸೀಳಿ ಹಾಕುವಂಥ ನಾಯಿಗಳು ಈಗ ಅವನೆದುರು ಬೆಕ್ಕಿನ ಮರಿಗಳಾಗಿ ಓಡಾಡುತ್ತಿದ್ದವು. ಹಾಗಾದರೆ ಈ ಅಪರಿಚಿತ ಸಾಮಾನ್ಯನಲ್ಲ, ಈತ ಯಾರಿರಬಹುದು ಎಂದುಕೊಳ್ಳುತ್ತಾ ಆತ ಬರೆದುಕೊಟ್ಟ ವಿಳಾಸದತ್ತ ದೃಷ್ಟಿ ಹರಿಸಿದಳು. ಮೇಜರ್ ಹೇಮಂತ, ಕೇವಲ ಹೆಸರು ತುಟಿ ಮೇಲೆ ಬರುತ್ತಿದ್ದಂತೆ ಆಕೆ ರೋಮಾಂಚಿತಳಾದಳು. ಭಾರತದ ಮೂಲೆ ಮೂಲೆಯಲ್ಲಿ ಯಾರ ಹೆಸರು ಕೇಳಿಬರುತ್ತಿತ್ತೋ, ಚಿಕ್ಕ ಮಗುವಿನ ಬಾಯಲ್ಲೂ ಯಾರ ಹೆಸರು ನಲಿಯುತ್ತಿತ್ತೋ, ಯಾರ ಹೆಸರು ಕೇಳಿದರೆ ದೇಶಭಕ್ತರ ಎದೆ ಹೆಮ್ಮೆಯಿಂದ ಬೀಗುತ್ತಿತ್ತೋ, ಯಾರ ಹೆಸರು ಕಿವಿಗೆ ಬೀಳುತ್ತಲೇ ಸಮಾಜಘಾತುಕರ ಎದೆಗುಂಡಿಗೆ ಡಬಡಬ ಬಡಿದುಕೊಳ್ಳುತ್ತಿತ್ತೋ ಅದೇ ಕೆಚ್ಚದೆಯ ಧೀರೋದಾತ್ತ ಭಾರತದ ಹೆಮ್ಮೆಯ ಪುತ್ರ ಮೇಜರ್ ಹೇಮಂತ ಅವಳ ಮನೆ ಬಾಗಿಲವರೆಗೆ ಬಂದು ಅವಳ ಶಿಷ್ಯ ಧೋರಣೆಯಿಂದಾಗಿ ವಾಪಸಾಗುತ್ತಿದ್ದ.
ತನ್ನ ಕೆನ್ನೆಗೆ ತಾನೇ 100 ಬಾರಿ ಹೊಡೆದುಕೊಂಡಳು ಮನದಲ್ಲಿ ಮಧು. ಮರುಕ್ಷಣ ಆಕೆ ಕೂಗಿ ಕರೆದಿದ್ದಳು, ಮೇಜರ್, ರೀ, ಮೇಜರ್. ಹೀಗಾಗುತ್ತದೆ, ಹೀಗಾಗಬಹುದು ಎಂದು ಮೊದಲೇ ಊಹಿಸಿದ್ದ ಮೇಜರ್ ಮುಗುಳುನಗೆ ನಗುತ್ತ ಕಿವುಡನಂತೆ ಮುಂದಡಿಯಿಟ್ಟ. ಮತ್ತೆರಡು ಬಾರಿ ಕರೆ ಬಂತು, ಹೇಮಂತ, ಮೇಜರ್ ಹೇಮಂತ. ಹೇಮಂತ ಕಿಮಕ್ ಅನ್ನಲಿಲ್ಲ. ಮೇಜರ್ನ ವರ್ತನೆ ಮಧುಳಿಗೂ ಅರ್ಥವಾಗಿರಬೇಕು. ಅವಳೂ ಬದಲಾದಳು. ಕೂಗುವುದನ್ನು ಬಿಟ್ಟು ತುಟಿ ಓರೆ ಮಾಡಿ ಶ್ವಾನಗಳಿಗೆ ಆದೇಶ ನೀಡಿದಳು. ಹೇಮಂತನ ಮುಂದೆ ಮುಂದೆ ಓಡುತ್ತಿದ್ದ ನಾಯಿಗಳ ಕಿವಿ ನಿಮಿರಿದವು. ಹೊರಳಿ ನಿಂತ ಅವು ಮೇಜರ್ನೆಡೆ ತಮ್ಮ ಕೆಂಪು ಕಣ್ಣು ಹೊರಳಿಸಿದವು. ನಾಸಿಕ ಉಬ್ಬಿಸಿದವು. ತುಟಿ ಮೇಲೇರಿಸಿ ಕೋರೆಹಲ್ಲು ಹೊರತೆಗೆದು ಕಾಲ ಕೆದರುತ್ತಾ ಗುರ ಗುರ ಎಂದು ಗುರುಗುಟ್ಟೊಡಗಿದವು. ಅಕಸ್ಮಾತ್ತಾಗಿ ಅವುಗಳಲ್ಲಾದ ಬದಲಾವಣೆಗೆ ತುಸು ಗಲಿಬಿಲಿಗೊಂಡ ಹೇಮಂತ ತನ್ನ ಹತೋಟಿ ಮೀರಿ ಹೋಗುತ್ತಿದ್ದ ಅವುಗಳ ಮೇಲೆ ನಿಯಂತ್ರಣ ತರಲು ಪ್ರಯತ್ನಿಸಿದ. ಅದರಲ್ಲಾದ ಸಂಪೂರ್ಣ ಸೋಲದಿದ್ದರೂ ಅಲ್ಪ ಜಯ ಸಂಪಾದಿಸಿದ. ನಾಯಿಗಳ ಕ್ರೂರತೆಯಲ್ಲಿ ಬದಲಾವಣೆ ಕಂಡುಬಂದಿತು. ಅವು ಅವನೊಂದಿಗೆ ಸ್ವಲ್ಪ ನಯವಾಗಿ ವರ್ತಿಸತೊಡಗಿದವು. ಗುರುಗುಡುತ್ತಾ ಅವನನ್ನು ಸಮೀಪಿಸಿದ ಅವುಗಳಲ್ಲಿ ಒಂದು ಪ್ಯಾಂಟನ್ನು ಇನ್ನೊಂದು ಅವನ ಮುಂಗೈಯನ್ನು ನಯವಾಗಿ ಕಚ್ಚಿ ಹಿಡಿದು ಮನೆಯತ್ತ ಎಳೆಯಲಾರಂಭಿಸಿದವು. ಅವು ಪಕ್ಕಾ ಸ್ವಾಮಿಭಕ್ತ ಪ್ರಾಣಿಗಳು ಎಂಬುದನ್ನು ಮನಗಂಡಿದ್ದ ಆತ ವಿರೋಧ ವ್ಯಕ್ತಪಡಿಸದೆ ಅವುಗಳಿಗೆ ತನ್ನನ್ನು ಪೂರ್ಣವಾಗಿ ಸಮರ್ಪಿಸಿಕೊಂಡ. ಕೂದಲೆಳೆಯಷ್ಟು ಹಾನಿ ಮಾಡದ ಎರಡೂ ನಾಯಿಗಳು ಮನೆಯೊಳಗೆ ಪ್ರವೇಶಿಸಿದವು. ಆಶ್ಚರ್ಯದಿಂದ ಹೇಮಂತ ಸುತ್ತಲೂ ದೃಷ್ಟಿ ಬೀರಿದ. ಆ ಅಪೂರ್ವ ಸುಂದರಿಯ ದರ್ಶನವಾಗಲೇ ಇಲ್ಲ. ಒಮ್ಮಿಂದೊಮ್ಮೆಲೇ ಆಕೆ ಅದೆಲ್ಲೋ ಮಾಯವಾಗಿದ್ದಳು. ಹೊರಗಿನ ಸಿಟೌಟ್, ಡ್ರಾಯಿಂಗ್ ರೂಮ್ ದಾಟಿ ಮೆಟ್ಟಲು ಏರತೊಡಗಿರಲು ಆ ಸ್ವಾಮಿಸೇವಕ ನಾಯಿಗಳು. ಮೇಲೊಂದು ಚಿಕ್ಕ ಹಾಲ್, ಹಾಲ್ ದಾಟಿದ ಮೇಲೆ ಇದಕ್ಕೂ ಮೊದಲು ಹೇಮಂತ ಗಮನಿಸಿದ ರೇಷಿಮೆ ಪರದೆ ಇಳಿ ಬಿಟ್ಟ ಬೆಡ್ ರೂಮು ಪ್ರವೇಶಿಸಿದ ಆತ. ಅಲ್ಲಿಯವರೆಗೂ ಕೈ ಕೋಳ ತೊಡಿಸಿದಂತೆ ಎಳೆತಂದ ನಾಯಿಗಳು ಅವನನ್ನು ಮುಕ್ತಗೊಳಿಸಿ ಮರಳಿ ಸಹ ನೋಡದೆ ಹಿಂದಕ್ಕೋಡಿದವು. ನಮ್ಮ ಚಾನೆಲ್ನಲ್ಲಿ ನಾವು ನಮ್ಮ ಆಡಿಯನ್ಸ್ಗೋಸ್ಕರವಾಗಿ ಸಂಗತಿಗಳು, ಕತೆಗಳು, ಪುರಾಣಗಳು ಮತ್ತು ಇನ್ನಿತರ ವಿಷಯಗಳನ್ನೊಳಗೊಂಡು ವಿಡಿಯೋಗಳನ್ನು ಮಾಡುತ್ತಿದ್ದೇವೆ. ದಯವಿಟ್ಟು ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ, ಹಾಗೆ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಲೈಕ್ ಮತ್ತು ಶೇರ್ ಮಾಡಿ. ನಿಮಗಿಷ್ಟ ಆಗುವಂತಹ ಒಗಳನ್ನು ಕಾಮೆಂಟ್ಗಳಲ್ಲಿ ತಿಳಿಸಿ, ನಾವು ಎಲ್ಲಾ ರೀತಿಯಲ್ಲೂ ನಿಮಗಿಷ್ಟ ಆಗುವಂತಹ ವಿಡಿಯೋಗಳನ್ನು ಅಪ್ಲೋಡ್ ಮಾಡಲು ಪ್ರಯತ್ನ ಪಡುತ್ತೇವೆ. ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್.